ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನಿಕಲ್ಲು family vlog video ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಮ್ಮ ಫ್ಯಾಮಿಲಿಯೊಳಗೊಂದು Engegement ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿಗೆ ನಾವು ಹೋಗ್ತಾ ಇದ್ದೇವೆ. ಬನ್ನಿ ಹಾಗಾದರೆ ನೀವು ಕೂಡ Engegement ಕಾರ್ಯಕ್ರಮ ಯಾವ ರೀತಿ ನಡೀತದೆ ಅಂತ ನೋಡ್ಕೊಂಡು ಬರುವಿರಂತೆ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ಹೊಡಿಬೇಕು ಲೇಡೀಸ್ ನಚ್ಕೆ, ಪ್ರಭುದೇವ ಜಾಕ್ಸನ್ ಹೆಚ್ಚೆ, ಕುಣಿಯೋಕೆ ನಾವು ತಯಾರು, ನಮ್ದೇ ಡ್ಯಾನ್ಸ್ ಫ್ಲೋರು.
दिल जो तुम्हारा है, कैसा बेचारा है, माने न बेशरम, बिल्कुल खटारा है।
करे दिल बेकरार।
क्यों करूं मैं तुझसे प्यार?
ಕಂಗ್ರಾಚುಲೇಷನ್ ಜಾನು, ಈ ರಾಜನ್ ನೀನೇ ಕ್ವೀನು, ಮುದ್ದಾದ ಲೇಡಿ ನಾನು, ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ, ಇವಳು ಚಂದಿರನ ಕೊನೆ ಮಗಳೇ, ದೇವರೇ, ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಕಣ್ಣಲ್ಲ ಹೊಡುಕು ಲಗೋರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಹೊಡುತ್ತೆ ನಗಾರಿ. ಫೀಲಿಂಗ ತೂರಿ, ಫೀಲಿಂಗ ತೂರಿ, ಗೋಲ್ಡನ್ ಬಾರಿ ತತ್ತಿ ಬಂಗಾರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
சிவப்பாக்கும் தஞ்சாவூர்காரி, மனச ரெண்டாக்கி உறவாக்கில இரும்ப கரும்பாக்கும் பப்பாளி லாரி, பாஷாவை பட்டு போனாமல.
வா வா, ஊது ஊது.
ಚಪ್ಪಾಳೆದ ಮುಖಾಂತರ ಅಲ್ಲಿಗೆ ಶುಭ ಪಡೆದು ಮಾತೆಲ್ಲ ವಿನಂತಿ ಮತ್ತೊಂದಿಲ್ಲ.
ಲಕ್.
ಪಾಡ್ಲೆ ಬೊಕ್ಕ ಅತೀಶ.
ದಾಲ ಪನ್ನೊಂಡು ಕೇಂಜಿ ಕೇಂಜಿ ಕೇಂಜಿ. ಹಾ.
ಸುಬ್ಬಿ ಸುಬ್ಬಿ.
ಜೋರ್ ಜೋರ್ ಕೇಳ್ತಿಲ್ಲ.
ಎಂತ ಕೇಳಲಿಲ್ಲ.
ಫೋಟೋಗ್ರಾಫರ್ ಬೇಡ.
ಮತ್ತೆ.
ನಮ್ಗೆ ಜನನಿ ಸಿಕ್ಕಿದ್ಲು. ಪುರಾಣಿದ ಮದಿಮೆ ಪೋಯಿ ಇದು ಬಾರಿ ಮುಟ್ಟಾಣು ಮಾರ್ರೆ.
ನೀವು ಪಾಯಸವನ್ನು ಗ್ಲಾಸ್ ಒಳಗಡೆ ಹಾಕಿಕೊಂಡು ಕುಡಿಯೋದನ್ನು ನೋಡಿರ್ತೀರ, ಆದರೆ ಬಾಟಲ್ ಒಳಗೆ ಹಾಕಿಕೊಂಡು ಕುಡಿಯೋದನ್ನು ನೋಡಿರ್ತೀರ. ತುಂಬ ಟೇಸ್ಟಿಯಾಗಿರ್ತದೆ ಅಂತ ಇಲ್ಲಿ ತುಂಬಿಸಿಕೊಡೋರು ಹೇಳ್ತಾ ಇದ್ದಾರೆ.
ಇದುವೇ ನಮ್ಮ ಭಾವನ ಇವರ ಮಗಳಿಗೆ Engegement.
ನಮ್ಮ
ಅವರು ಅವರ ವೈಫ್ ಇವರೇ. ಲೇಟ್ ಮಲ್ಲ ಇವರೇನ ಕಿನ್ನಿ ಮಂತ್ ಕೊರ್ರ ಪೊನ್ನುತ್ತಲ ಅಡ್ಡ ಬರ್ಪುಣೆ. ಓನರ್ನ ಕತೆ ನೋಡಿ ಪಾಪ. ಅದು ಮೋನೆ ತೂಪುಜರು ಹೊರ ತೂಲೆನ್ನ ಬಾರಿ ಪಾತೆ ಜನ ಇತ್ತೆ.